ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾನೀಗ ನಿಮಗೆ ತೋರಿಸ್ತಿರುವಂಥ ವಿಡಿಯೋ ಮಂಡಕ್ಕಿ ಅಥವಾ ಕಡಲೆಪುರಿ ಅಂತಾರೆ ನೋಡಿ. ಮಂಡಕ್ಕಿ ಅಂತೀವಿ ನಾವೆಲ್ಲ ಈ ಕಡೆ, ನಮ್ಮ ಶಿವಮೊಗ್ಗದ ಕಡೆ. ಇದಕ್ಕೆ ಕಡಲೆಪುರಿ, ಕಡಲೆಪುರಿ ಹೀಗೆಲ್ಲ ಹೇಳ್ತಾರೆ. ಮಂಡಕ್ಕಿಯ ಒಂದು ಉಪ್ಪುಗರಿ ಅಂತ ಈ ಸಂಜೆ ಹೊತ್ತು ಒಂದು 6 ಗಂಟೆಯಿಂದ ಒಂದು 8 ಗಂಟೆ ಒಳಗೆ ಈ ಮಂಡಕ್ಕಿ ಉಪ್ಪುಗರಿ, ಒಂದೊಳ್ಳೆ ಟೀ ಕುಡಿಯೋದು, ಅದೆಲ್ಲ ಭಾರಿ ಒಂಥರ ಖುಷಿ ಖುಷಿಯಾಗಿರುತ್ತೆ. ಇದನ್ನು ತುಂಬ ಸಿಂಪಲ್ಲಾಗಿ ಮಾಡೋಂಥದ್ದು. ಮಂಡಕ್ಕಿ ಯಾವಾಗಲೂ ಒಂದಿಷ್ಟು ತೊಗೊಂಡು ಇಟ್ಕೊಂಡ್ಬಿಟ್ರೆ ಗರಿ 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 ಇರೋಂಥ ಮಂಡಕ್ಕಿ. ಇದೇನೆಂದರೆ ಕ್ಲೀನಾಗಿ ಆರಿಸಿಟ್ಕೋಬೇಕು. ಒಂದು ಜರಡಿಲಿ ಹಾಕ್ಕೊಂಡು ಇದನ್ನು ಇದು ಮಾಡಿದ್ರೆ ಸ್ವಲ್ಪ ಧೂಳೆಲ್ಲ ಇದ್ದರೆ ಹೋಗುತ್ತೆ. ಇದಕ್ಕೆ ಏನೇನು ವಸ್ತು ಸೇರಿಸೋದು ಅಂತ ನಾನು ತೋರಿಸ್ತೀನಿ ಈಗ ನೋಡಿ. ನಾನು ಇದಕ್ಕೆ ಮುಖ್ಯವಾಗಿ ಒಂದು ದೊಡ್ಡ ಬೆಳ್ಳುಳ್ಳಿ ಬೇಳೆನ ಅದು ಜಜ್ಕೊಬೇಕು, ಸ್ವಲ್ಪ ಜಜ್ಜಿಟ್ಕೋಬೇಕು. ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಈ ಥರ ಗುಂಡು ಪುಟಾಣಿ ಅಥವಾ ಅರ್ಧ ಕಡಲೆನಾದರೂ ಆಯಿತು. ಹಾಗೆ ಶೇಂಗಾ ಬೀಜ ಮತ್ತು ಅರಿಶಿನ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಇನ್ನೂ ಒಂದು 2-3 ವಸ್ತು ಸೇರಿಸ್ಬೇಕು. ಎಣ್ಣೆ ಬೇಕು, ಹಾಗೆ ಉಪ್ಪು, ಒಂಚೂರು ಸಕ್ಕರೆ ಸೇರಿಸೋಂಥದ್ದು. ಈಗ ಮಾಡ್ತಾ ಮಾಡ್ತಾ ಅದೆಲ್ಲ ನೋಡೋಣಲ್ಲ. ಈ ಥರ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಮಂಡಕ್ಕಿ ಉಪ್ಕರಿ ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಭಾರಿ ಎಣ್ಣೆನೂ ಹಾಕಬಾರ್ದು, ಸ್ವಲ್ಪ ಕಡಿಮೆನೂ ಇಲ್ಲ. ಇವಾಗ ಏನು ಇದಕ್ಕೆಲ್ಲ ವಸ್ತು ಇಟ್ಕೊಂಡಿದ್ದೀನಲ್ಲ ನಾನು, ಅಷ್ಟಕ್ಕೆ ಬೇಕಾಗಷ್ಟು ಎಣ್ಣೆ, ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ಈಗ ಒಂದೊಂದೇ ಒಂದೊಂದೇ ಎಲ್ಲ ನಾವು ಹಾಕಂಥದ್ದು. ಇದಕ್ಕೆ ಸ್ವಲ್ಪ ಸಾಸಿವೆನೂ ಹಾಕಬೇಕು. ಎಣ್ಣೆ ಕಾಯ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಸಣ್ಣ ಉರಿ, ಫಸ್ಟ್ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡ್ರೆ ಒಳ್ಳೆಯದು. ಕಾಯ್ತಿದ್ದಂಗೆ ಬೆಳ್ಳುಳ್ಳಿ ಹಾಕೋದು, ಒಣಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಪುಟಾಣಿ ಮತ್ತು ಶೇಂಗಾ ಬೀಜ ಒಟ್ಟಿಗೆ ಹಾಕೋದು.
ಇದನ್ನೆಲ್ಲ ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಗರಿ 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 ಆಗೋ ಹಾಗೆ ಎಲ್ಲದೂ ತಿನ್ಬೋದು. ಇದರೊಳಗೆ ಯಾವುದು ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲದೂ ತಿನ್ಬೋದು. ಹಾಗಾಗಿ ಗರಿ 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 ಆಗೋ ಹಾಗೆ ಇದನ್ನು ಹೀಗೆ ಮಾಡ್ಕೋಬೇಕು. ತುಂಬ ಸುಲಭ ಇದೆ. ಈ ವಸ್ತುಗಳೆಲ್ಲ ಒಂದು ಪ್ಲೇಟಲ್ಲಿ ಜೋಡಿಸಿಟ್ಕೊಂಡ್ಬಿಟ್ರೆ 5 ನಿಮಿಷಕ್ಕೆ ಮಾಡೋಂಥದ್ದು ಇದು. ನೋಡಿ, ಇದಾಗಲೇ ಕಾಯ್ತಾ ಬರ್ತಿದೆ. ಬರ್ತಿದ್ದಂಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೋದು. ಹಾಗೆ ಉಪ್ಪು ಹಾಕೋದು, ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಉಪ್ಪು ಹಾಕಬಾರ್ದು. ಹಾಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಇಟ್ಕೊಂಡಿದ್ದೀನಿ, ಅದು ಮೆಣಸಿನ್ಕಾಯಿ ಖಾರ ಸಾಲಲ್ಲ ಅಂತ. ಈಗ ಸ್ಟವ್ ಆಫ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಕಾಯ್ತು ಇದು. ನೋಡಿ, ಶೇಂಗಾದಿಂದ ಬೆಳ್ಳುಳ್ಳಿಯಿಂದ ಎಲ್ಲ ಚೆನ್ನಾಗಿ ಗರಿ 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 ಕಾದಿದೆ. ಈಗ ನಾವು ಇದನ್ನು ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿ ಮಂಡಕ್ಕಿ ಕಲಸಂಥದ್ದು. ಚೆನ್ನಾಗೆ ನೋಡಿ, ಈ ಥರದಲ್ಲೇ ಕಪ್ಪಾಗ್ದಿರೋ ಹಾಗೆ ಕೈ ಆಡ್ತಾ ಇದ್ದರೆ ಅದು ಸುಟ್ಟೋಗಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಂಥದ್ದು. ಇದೊಂಚೂರು ಮೆಲ್ಟ್ ಆಗುತ್ತೆ ಸಕ್ಕರೆ ಹಾಕಿದಾಗ, ಆವಾಗ ಆ ಮಂಡಕ್ಕಿ ಕಲ್ಸೋಕ್ಕೆ ತುಂಬ ಚೆನ್ನಾಗಾಗುತ್ತದೆ. ಇದು ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಮಂಡಕ್ಕಿ, ಇದು ಏನು ಕಡಲೆಪುರಿ ಮಂಡಕ್ಕಿ ಅಂತೀವಲ್ಲ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಬಿಸಿಗೆ ಅದು ಹೇಗೂ ಗರಿ ಗರಿ ಇರುತ್ತೆ, ಇನ್ನಷ್ಟು ಗರಿ ಗರಿ ಆಗುತ್ತದೆ. ನೋಡಿ, ಇದೆಲ್ಲ ಗರಿ ಗರಿ ಚೆನ್ನಾಗಿ ಕಾದ ಮೇಲೆ ಈಗ ನಾವು ಇದಕ್ಕೆ ಮಂಡಕ್ಕಿ ಹಾಕಂಥದ್ದು. ಇದನ್ನು ಬೇಕಾದ್ರೆ ಒಂದು ದೊಡ್ಡ ಹರವಣಕ್ಕೆ ಹಾಕ್ಕೊಂಡು ಅಥವಾ ಪೇಪರ್ ಮೇಲೆ ಎಲ್ಲ ಕಲಸಿ ಮಿಕ್ಸ್ ಮಾಡಬೇಕು. ಇದು ಹೇಗೆ ಎಲ್ಲ ಮಿಕ್ಸ್ ಮಾಡೋದು ನೋಡೋಣ. ಇದನ್ನು ನಾನೊಂದು ದೊಡ್ಡ ಹರವಣಕ್ಕೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಮಂಡಕ್ಕಿ ಉಪ್ಕರಿ ರೆಡಿ ಆಯಿತು. ತುಂಬ ರುಚಿಯಾಗಿದೆ. ನಾನು ಏನು ವಸ್ತು ತೋರಿಸಿದೆ ಅಷ್ಟೇ ಹಾಕಿರೋದು.
ನೋಡಿ, ಈ ಥರ ತಿನ್ಬೇಕಾದ್ರೆ ಇದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕಡಲೆ ಬೀಜ, ಬೆಳ್ಳುಳ್ಳಿ, ಹಾಗೆ ಈ ಮೆಣಸಿನ್ಕಾಯಿ ತಿಂತೀವಿ ಇದು. ಅದಕ್ಕೆ ಸ್ವಲ್ಪ ಖಾರ ಇಲ್ದಿದ್ದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ತೀವಿ. ನೋಡಿ, ಕಡಲೆ ಬೀಜ, ಕಡಲೆ ಎಲ್ಲ. ಆಮೇಲೆ ಇದ್ರ ಜೊತೆ ಸ್ವಲ್ಪ ಬೇಕಾದರೆ ನಿಮಗೆ ಒಂದು ಸ್ವಲ್ಪ ಹಸಿಕಾಯಿ ತುಂಡು ಇರುತ್ತಲ್ಲ, ಅದನ್ನು ತುಂಡು ಮಾಡಿಕೊಂಡು ಅದನ್ನು ಇಟ್ಕೊಬೋದು. ಸ್ವಲ್ಪ ಖಾರ ಚೌಚೌ ಹಾಕ್ಕೊಬೋದು. ನಾವೇನೂ ಹಾಕೊಳ್ಳಲ್ಲ, ಅವ್ರವ್ರ ಇಷ್ಟ ಅದು, ಒಂದು ಹಾಕ್ಕೊಳ್ತಾರೆ ಕೆಲವರು. ಇದೇ ಸಾಕು, ಇದರೊಳಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾದಷ್ಟಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಮಂಡಕ್ಕಿ ಅಥವಾ ಕಡಲೆಪುರಿಯ ಉಪ್ಪು ಕರಿ, ಮಂಡಕ್ಕಿ ಉಪ್ಕರಿ ಈ ಒಂದು ಮಾಡೋ ವಿಧಾನ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ.
ನನಗೆ ಅಲ್ಲಿಂದ ಸರಿಗಮಪ ಮಾಡಿದ್ದಕ್ಕೆ. Thank you.
ಉತ್ತರ ಕರ್ನಾಟಕದಾಗ ನಾವು ಜಾಗದ ಸ್ಟೇಜ್ಗಳನ್ನ ನೋಡ್ತೀವಿ, ಟಿವಿಗಳನ್ನ ನೋಡಿ ಕಣ್ತುಂಬ್ಕೊಳ್ತೀವಿ. ಪ್ರತಿಯೊಂದು ಪಿಕ್ಚರ್ ಬಂದಾಗೂ ಅಲ್ಲಿರುವಂಥ ಹಾರ ಕಥೆಗಳನ್ನ ನೋಡಿ ಖುಷಿ ಪಡ್ತೀವಿ, ನೋಡುವಂಥ ವಿಷಯಗಳು ಇರ್ತೀವಿ. ಬಟ್ ಇವತ್ತು ನಮ್ಮನ್ನ ಇಷ್ಟು ಹತ್ತಿರದಿಂದ ನೋಡಕ್ಕೆ ನೀವು ನಮ್ಮ ಜೊತೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಮಣ್ಣಿನ ಸರಿಗಮಪ ವೇದಿಕೆ ತಂಡಕ್ಕೆ ಹೃದಯಪೂರ್ವಕವಾದ ಧನ್ಯವಾದಗಳು. ಹಂಗೆ ಇವತ್ತು.